ಭಾಗ್ಯನಗರ ಪಟ್ಟಣ ಪಂಚಾಯಿತಿಯನ್ನ ಕೊಪ್ಪಳ ನಗರಸಭೆಗೆ ಸೇರಿಸಲು ಗೊಂಡಬಾಳ್ ಮನವಿ. ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಭಾಗ್ಯನಗರವನ್ನ ಗ್ರಾಮ ಪಂಚಾಯಿತಿಯಿಂದ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯಿತಿಯನ್ನಾಗಿ 2016ರಲ್ಲಿ ಸ್ಥಾಪಿಸಿದ್ದು, ಒಂದು ಅವಧಿ ಪೂರ್ಣಗೊಂಡು ಎರಡನೇ ಅವಧಿಯ ಚುನಾವಣೆ ಆದರೂ ಇದುವರೆಗೆ ಅದು ಜಾರಿಗೆ ಬಂದಿರುವುದಿಲ್ಲ. ಸದರಿ ಭಾಗ್ಯನಗರ ಪಟ್ಟಣ ಪಂಚಾಯಿತಿಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸಿ ಅದನ್ನ ಕೊಪ್ಪಳ ನಗರಸಭೆಗೆ ಸೇರಿಸುವ ಮೂಲಕ ಅಭಿವೃದ್ಧಿಗೆ ನಾಂದಿ ಹಾಡಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಪೌರಾಡಳಿತ ನಗರ ಮೂಲಸೌಕರ್ಯ ಸಚಿವರಿಗೆ ತಹಶೀಲ್ದಾರ್ ಮೂಲಕ ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಮಂಜುನಾಥ್ ಜಿ ಗೊಂಡಬಾಳ್ ಅವರು ಮನವಿ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದ ವಿಭಾಗೀಯ ಸಂಚಾಲಕರೂ ಆಗಿರುವ ಅವರು ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಿದ್ದು, ಪಟ್ಟಣ ಪಂಚಾಯಿತಿಯನ್ನ ತೆಗೆದು ನಗರಸಭೆಗೆ ಸೇರಿಸಲು ಪೂರಕ ಅಂಶಗಳನ್ನು ಪಟ್ಟಿ ಮಾಡಿ ಸಲ್ಲಿಸಿದ್ದಾರೆ. ಒಂದು ಸರ್ಕಾರದ ಮಟ್ಟದಲ್ಲಿ ಆಗದಿದ್ದಲ್ಲಿ ಕಾನೂನಿನ ಮೂಲಕವಾದರೂ ಕೊಪ್ಪಳಕ್ಕೆ ಸೇರಿಸಿ ಅಲ್ಲಿನ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಪಡೆಯುವಂತಾಗಲಿ ಅಂತ ಹೇಳಿದ್ದಾರೆ. ಸಂಪೂರ್ಣವಾಗಿ ಕೊಪ್ಪಳ ನಗರಸಭೆಯೊಂದಿಗೆ ಹೊಂದಿಕೊಂಡು ಇರುತ್ತದೆ. ಕಾನೂನಿನಲ್ಲಿಯೇ ಇದಕ್ಕೆ ಅವಕಾಶವಿರುವುದಿಲ್ಲ. ಭಾಗ್ಯನಗರ ವ್ಯಾಪ್ತಿಯಲ್ಲಿಯೇ ಕೊಪ್ಪಳ ನಗರಸಭೆಯ ವಾರ್ಡ್ 26 ಇದ್ದು, ಇದು ಸಹ ಕ್ಷೇತ್ರ ವಿಂಗಡಣೆಯ ಅವೈಜ್ಞಾನಿಕತೆಯನ್ನು ತೋರಿಸುತ್ತದೆ. ಜಿಲ್ಲಾಧಿಕಾರಿಗಳ ಸಂಕೀರ್ಣವೂ ಸಹ ಭಾಗ್ಯನಗರ ವ್ಯಾಪ್ತಿಯಲ್ಲಿದ್ದು, ಅಲ್ಲಿನ ಕಸ ವಿಲೇವಾರಿ ಸೇರಿ ಎಲ್ಲಾ ಕೆಲಸಗಳನ್ನು ನಗರಸಭೆ ನೋಡಿಕೊಳ್ಳುತ್ತದೆ. ಇದು ಹೆಚ್ಚುವರಿ ಆರ್ಥಿಕ ಹೊರೆಯಾಗಿದೆ. ಭಾಗ್ಯನಗರದ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೊಪ್ಪಳ ನಗರಸಭೆ ಜಾಕ್ವೆಲ್ನಿಂದ ಪೂರೈಸುತ್ತಿದ್ದು, ಅದು ಸಹ ನಗರಸಭೆಗೆ ಹೊರೆಯಾಗಿದೆ. ಭಾಗ್ಯನಗರದಲ್ಲಿ ಮತದಾರರಾಗಿರುವ 20% ಜನ ಅಲ್ಲಿ ವಾಸವಾಗಿಲ್ಲ. ಈಗಿರುವ ಜನಸಂಖ್ಯೆಯ ಅಂಕಿಅಂಶಗಳು ಸಹ ಅವೈಜ್ಞಾನಿಕವಾಗಿವೆ. ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿ ದೊಡ್ಡದಾಗಿದ್ದು, ಅಲ್ಲಿನ ಕಸ ವಿಲೇವಾರಿ, ಸ್ವಚ್ಛತೆ ಮತ್ತು ಮೂಲಸೌಕರ್ಯಗಳನ್ನು ಪೂರೈಸಲು ಸಂಪೂರ್ಣ ವಿಫಲವಾಗಿದೆ. ಇಡೀ ಕೊಪ್ಪಳದ ಅರ್ಧದಷ್ಟು ಕ್ಷೇತ್ರ ವ್ಯಾಪ್ತಿ ಇದ್ರೂ ಕೆಲಸ ಮಾಡಲು ಪೌರ ಕಾರ್ಮಿಕರ ತೀವ್ರ ಕೊರತೆ ಇದೆ. ಜನಸಂಖ್ಯೆಗೆ ಅನುಗುಣವಾಗಿ ಕಾರ್ಮಿಕರ ಸಂಖ್ಯೆ ಕೇವಲ 25 ಆಗಿದ್ದು, ಅಲ್ಲಿನ ಒತ್ತಡಕ್ಕೆ ಕನಿಷ್ಠವಾದರೂ 70 ಜನ ಪೂರ್ಣಾವಧಿ ಪೌರ ಕಾರ್ಮಿಕರ ಅಗತ್ಯವಿದೆ. ಅದು ಸಾಧ್ಯವಿಲ್ಲದ ಮಾತು. ಇದರಿಂದ ಇಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಕೊಪ್ಪಳ ನಗರಕ್ಕೆ ಹೊಂದಿಕೊಂಡಿದ್ರೂ ಸಹ ಪಟ್ಟಣ ಪಂಚಾಯಿತಿ ಎಂಬ ಕಾರಣಕ್ಕೆ ತೆರಿಗೆಯ ವಸೂಲಿ ಸಹ ಕಡಿಮೆಯಾಗಿದ್ದು, ಇಲ್ಲಿನ ಭೂಮಿ ಬೆಲೆ ಕೊಪ್ಪಳ ನಗರಕ್ಕಿಂತಲೂ ಹೆಚ್ಚಿದ್ದು ಸರ್ಕಾರಕ್ಕೆ ನಷ್ಟವಾಗುತ್ತಿದೆ. ಕೊಪ್ಪಳ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಈಗಾಗಲೇ ಹಲವು ಬಾರಿ ಭಾಗ್ಯನಗರವನ್ನ ನಗರಸಭೆಗೆ ಸೇರಿಸುವ ಸಂಬಂಧ ರಟಾವು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿರುವುದನ್ನ ಪರಿಗಣಿಸಿ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿ ಮತ್ತು ಟೌನ್ ಮ್ಯಾಪಿಂಗ್ನಲ್ಲಿ ಬರುತ್ತದೆ. ಭಾಗ್ಯನಗರ ಪಟ್ಟಣ ಪಂಚಾಯಿತಿ ಇರುವುದರಿಂದ ಸರ್ಕಾರಕ್ಕೆ ಅನಾವಶ್ಯಕ ಆರ್ಥಿಕ ಹೊರೆ ಉಂಟಾಗುತ್ತದೆ. ಇದರ ಬದಲಿಗೆ ಅದೇ ಕಚೇರಿಯನ್ನ ನಗರಸಭೆಯ ವಿಸ್ತರಣಾ ಕೇಂದ್ರ ಮಾಡಿ ಜನರಿಗೆ ಸಹಾಯ ಮಾಡಬಹುದು.
ಕೊಪ್ಪಳ ನಗರಸಭೆಯನ್ನ ನಗರ ಪಾಲಿಕೆ ಮಾಡಿ ಹೆಚ್ಚಿನ ಅನುದಾನ, ಹೆಚ್ಚು ಪೌರಕಾರ್ಮಿಕರು ಮತ್ತು ಹೆಚ್ಚಿನ ತೆರಿಗೆ ವಸೂಲಿಗೆ ತುರ್ತಾಗಿ ಕ್ರಮ ತೆಗೆದುಕೊಳ್ಳಬೇಕು. ಈಗ ಪಟ್ಟಣ ಪಂಚಾಯಿತಿ ಚುನಾವಣೆಯಾಗಿ 2 ವರ್ಷ ಕಳೆದರೂ ಸಹ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದಿರುವುದಿಲ್ಲ. ಕೊಪ್ಪಳ ನಗರಸಭೆ ಸಹ ಕೆಲವೇ ತಿಂಗಳಲ್ಲಿ ಹೊಸ ಚುನಾವಣೆಗೆ ಹೋಗಲಿದ್ದು, ಕ್ರಮ ಜರುಗಿಸಲು ಇದು ಸಕಾಲವಾಗಿದೆ. ಆದ್ದರಿಂದ ಭಾಗ್ಯನಗರವನ್ನ ಕೊಪ್ಪಳ ನಗರಸಭೆಗೆ ಸೇರಿಸಿ ಕ್ಷೇತ್ರ ಪುನರ್ವಿಂಗಡಣೆ ಮಾಡಿ ಜನಸಂಖ್ಯೆ ಮತ್ತು ಕ್ಷೇತ್ರದ ವಿಸ್ತೀರ್ಣ ಎಲ್ಲಾ ವಾರ್ಡುಗಳಿಗೆ ಸಮನಾಗಿ ಬರುವಂತೆ ಮಾಡುವ ಮೂಲಕ ಆಯ್ಕೆಯಾಗುವ ಎಲ್ಲಾ ಸದಸ್ಯರಿಗೆ ಮತ್ತು ವಾರ್ಡ್ಗೆ ಸೂಕ್ತ ನ್ಯಾಯ ನೀಡಲು ಮನವಿ ಮಾಡಿಕೊಳ್ಳಲಾಗಿದೆ. ಈ ವಿಷಯವಾಗಿ ನ್ಯಾಯಾಲಯದ ಮೊರೆ ಹೋಗಲು ಸಹ ಇಚ್ಛಿಸಿದ್ದು, ತಾವು ಅನುಮತಿಸಿದ್ದಲ್ಲಿ ನ್ಯಾಯಾಲಯದಲ್ಲಿ ದಾವೆ ಹೂಡಲಾಗುತ್ತದೆ ಎಂದು ಗೊಂಡಬಾಳ್ ಮನವಿ ಮಾಡಿದ್ದಾರೆ.